ನಿನ್ನ ಜೀವನ ಇವತ್ತು ಹೇಗಿದೆ ಅಂತ ಯೋಚನೆ ನೋಡಿದ್ಯಾ? ಪ್ರತಿದಿನ ಬೆಳಿಗ್ಗೆ ಎದ್ದ ಮೇಲೆ ಅದೇ ರೂಟೀನ್, ಅದೇ ಸಮಸ್ಯೆಗಳು, ಅದೇ ಅಸಮಾಧಾನ. ಆದರೆ ಒಂದು ಪ್ರಶ್ನೆ ಕೇಳು, ಇದನ್ನೇ ಜೀವನ ಅಂತ ಒಪ್ಕೊಂಡು ಬಾಳಕ್ ಬಂದಿದ್ಯಾ ಅಥವಾ ಬದಲಾವಣೆ ಮಾಡಕ್ ಬಂದಿದ್ಯಾ? ಜೀವನ ನಮಗೆ ಸಿಗೋದು ಒಂದ್ಸಲ ಮಾತ್ರ. ಆದರೆ ಹೆಚ್ಚಿನ ಜನ ಏನು ಮಾಡ್ತಾರೆ ಗೊತ್ತಾ? ಅವ್ರ ಕನಸು ಕಾಣ್ತಾರೆ, ಆದರೆ ಪ್ರಯತ್ನ ಮಾಡೋದಿಲ್ಲ. ಅವ್ರು ಯಶಸ್ ಬಯಸ್ತಾರೆ, ಆದರೆ ಸೌಕರ್ಯ ವಲಯ ಬಿಟ್ಟು ಹೊರಬರೋದಿಲ್ಲ. ನೀನೀಗ ಯಾವ ಕ್ಯಾಟಗರಿಯಲ್ಲಿದ್ದೀಯಾ? ಸತ್ಯ ಹೇಳಬೇಕಂದ್ರೆ ನಿನ್ನ ಜೀವನ ಬದಲಾಯಿಸೋಕ್ಕೆ ದೊಡ್ಡ ಅವಕಾಶ, ದೊಡ್ಡ ಹಣ, ದೊಡ್ಡ ಸಪೋರ್ಟ್ ಬೇಡ. ಬೇಕಾಗಿರೋದು ಒಂದೇ ಒಂದು ನಿರ್ಧಾರ. ಇವತ್ತು, ಇಂದಿನಿಂದ ನಾನು ಬದಲಾಯ್ತೀನಿ ಅನ್ನೋ ನಿರ್ಧಾರ. ನೀನಿವತ್ತು ತೆಗೆದುಕೊಳ್ಳೋ ಒಂದು ಚಿಕ್ಕ ಸ್ಟೆಪ್ ನಾಳೆ ನಿನ್ನ ಫ್ಯೂಚರ್ನ ಶೇಪ್ ಮಾಡುತ್ತೆ. ಬೆಳಿಗ್ಗೆ ಮೂವತ್ತು ನಿಮಿಷ ಬೇಗ ಎದ್ದು ಎಕ್ಸಸೈಸ್ ಮಾಡೋದು, ಪ್ರತಿದಿನ ಇಪ್ಪತ್ತು ನಿಮಿಷ ನಿಮಿಷ ಹೊಸ ಸ್ಕಿಲ್ ಕಲಿಯೋದು, ಸೋಷಿಯಲ್ ಮೀಡಿಯಾದಲ್ಲಿ ಸಮಯ ವ್ಯರ್ಥ ಮಾಡೋದನ್ನ ಕಡಿಮೆ ಮಾಡೋದು, ಇವನ್ನೆಲ್ಲ ಸಣ್ಣ ಕೆಲಸ ಅಂತ ಕಾಣ್ಬೋದು. ಆದರೆ ಇದೇ ಸಣ್ಣ ಅಭ್ಯಾಸಗಳು ದೊಡ್ಡ ಯಶಸ್ಸಿನ ಅಡಿಪಾಯ. ನೀನ್ ಯಾವಾಗ್ಲೂ ಕೇಳಿರ್ತೀಯ, ಅವನ್ ಲಕ್ಕಿ, ಅವಳಿಗೆ ಸಪೋರ್ಟ್ ಇದೆ. ಆದ್ರೆ ಸತ್ಯ ಏನ್ ಗೊತ್ತಾ? ಲಕ್ ಅನ್ನೋದು ಕನ್ಸಿಸ್ಟೆಂಟ್ ಹಾರ್ಡ್ ವರ್ಕ್ಗೆ ಸಿಗೋ ರಿವಾರ್ಡ್. ಪ್ರತಿ ದೊಡ್ಡ ವ್ಯಕ್ತಿಯ ಹಿಂದೆ ಅವ್ರು ಯಾರಿಗೂ ಕಾಣದಷ್ಟು ಮಾಡಿದ ಸ್ಟ್ರಗಲ್ ಇರುತ್ತೆ. ಅವ್ರು ಕೂಡ ಒಮ್ಮೆ ಡೌಟ್ ಆಗಿದ್ರು, ಅವ್ರು ಕೂಡ ಒಮ್ಮೆ ಫೇಲ್ ಆಗಿದ್ರು. ಆದ್ರೆ ಅವ್ರು ನಿಲ್ಲಿಲ್ಲ. ಫೇಲರ್ ಅಂತಂದ್ರೆ ಅಂತ್ಯ ಅಲ್ಲ, ಅದು ಲೆಸನ್. ಪ್ರತಿ ಬಾರಿ ನೀನ್ ಬೀಳಿದ್ರೆ ಜೀವನ ನಿನಗೆ ಒಂದು ಹೊಸ ಪಾಠ ಕಲಿಸ್ತಿದೆ. ನೀನ್ ಬಿಡ್ಬೇಡ, ನೀನ್ ನಿಲ್ಬೇಡ. ಯಾಕಂದ್ರೆ ನಿನ್ ಕನಸುಗಳ ಹಿಂದೆ ಓಡೋದಕ್ಕೆ ನೀನೇ ಜವಾಬ್ದಾರ. ನಿನ್ ಪ್ಯಾರೆಂಟ್ಸ್ಗೆ ಪ್ರೌಡ್ ಫೀಲ್ ಫೀಲ್ ಮಾಡ್ಸೋಕೆ ನೀನೇ ಜವಾಬ್ದಾರ. ನಿನ್ ಫ್ಯೂಚರ್ ಸೆಕ್ಯೂರ್ ಮಾಡೋಕ್ಕೆ ನೀನೇ ಜವಾಬ್ದಾರ. ಒಂದಿನ ನೀನ್ ಹಿಂದಿರುಗಿ ನೋಡಿದಾಗ, ನಾನು ಬಿಡ್ಲಿಲ್ಲ, ಅದಕ್ಕೆ ಇವತ್ತು ಇಲ್ಲಿ ಇದ್ದೀನಿ ಅಂತ ಹೆಮ್ಮೆ ಪಡಬೇಕು. ಅದಕ್ಕಾಗಿ ಇವತ್ತು ಇಂದೇ ಸ್ಟಾರ್ಟ್ ಮಾಡು. ಪರ್ಫೆಕ್ಟ್ ಟೈಮ್ ಅನ್ನೋದು ಬರೋದಿಲ್ಲ, ಪರ್ಫೆಕ್ಟ್ ಸಿಚುವೇಶನ್ ಅನ್ನೋದು ಇರೋದಿಲ್ಲ. Start imperfectly, but start today. ಇವತ್ತು ಒಂದು ಚಿಕ್ಕ ನಿರ್ಧಾರ ತೆಗೆದುಕೋ, ನಾಳೆ ಒಂದು ಚಿಕ್ಕ ಆಕ್ಷನ್ ಮಾಡು, ಮತ್ತೆ ಅದನ್ನ consistency ಯಿಂದ ರಿಪೀಟ್ ಮಾಡು. ನೋಡು, ಒಂದು ವರ್ಷ ನಂತರ ನೀನೇ ನಿನ್ನನ್ನು ಗುರುತಿಸೋಕಾಗೋದಿಲ್ಲ. ರಿಮೆಂಬರ್, ನಿನ್ ಸ್ಟೋರಿ ಇನ್ನೂ ಮುಗ್ದಿಲ್ಲ. ಇದು ಜಸ್ಟ್ ಇಂಟರ್ವೆಲ್ ಮಾತ್ರ. The best chapter is yet to come. ನೀನ್ ಮಾಡ್ತೀಯ, ನಿನ್ನಿಂದ ಸಾಧ್ಯ. ವಿಡಿಯೋ ಹೇಗಿತ್ತು ಅಂತ ಕಾಮೆಂಟ್ ಮಾಡಿ. ಫೇಸ್ಬುಕ್ನಲ್ಲಿ ನೋಡ್ತಿದ್ರೆ ಲೈಕ್ ಮಾಡಿ, ಫಾಲೋ ಮಾಡಿ.